Hi, welcome back to my channel Sridevi Gowda. ನಾನಿವತ್ತು ಮೈಸೂರಲ್ಲಿದ್ದೀನಿ, ನನ್ನ ತವ್ರ ಮನೆಗೆ ಅಂತ ಬಂದೆ. ಇವಾಗ ನನ್ನ ಚಿಕ್ಕಣ್ಣನ ಮನೆ ಕಡೆಗೆ ಹೋಗೋಣ ಅಂತ ಹೊರಟಿದ್ದೀನಿ. ಇನ್ನೊಂದು ನನ್ನ ಮಗಳಿಗೆ ಏನು ಪ್ರ ಏನು ಅಂತಂದರೆ, ಅವಳು ಮನೆಗಿದ್ದು ಇದ್ದು ಅವಳಿಗೆ ಬೋರ್ ಹೊಡೆಯುತ್ತೆ ಅನ್ನೋದೊಂದು ಗೋಳಿತ್ತು. ನೀನು ಎಲ್ಲೂ ಕರ್ಕೊಂಡು ಹೋಗಲ್ಲ, ಎಲ್ಲೂ ಬರಲ್ಲ ಅಂತೇಳಿ. ನಾನು ಸುಮ್ಮನೆ ಏನಕ್ಕೆ ಆಗಾಗಲೇ ಓಡಾಡೋದು ಅಂತೇಳಿ ಓಡಾಡ್ತಿಲ್ಲ. ಜಸ್ಟ್ ಈಗ ಒಂದು ತಿಂಗಳ ಇಂಚೆನೇ ಬಂದಿದ್ದೆ. ಅವಳು ಮನೆಗಿರೋದಕ್ಕೆ ತುಂಬ ಬೇಜಾರು ಮಾಡ್ಕೊತಾಳೆ, ಹಂಗಾಗ್ಬಿಟ್ಟು ಹಳ್ಳಿ ಕಡೆ ಸೈಡ್ ಇದ್ದೀವಲ್ಲ ನಾವು, ಹಂಗಾಗಿ ಅವಳಿಗೆ ಬೋರು ಅನಿಸುತ್ತೆ. ಕಾಲೇಜಿಗೆ ಬೇರೆ ನಾನು ಕಳಿಸ್ತಾ ಇಲ್ಲ, ಡಿಸ್ಕಂಟಿನ್ಯೂ ಆಗಿದೆ. ಹಂಗಾಗಿ ಅವಳಿಗೆ ಮನೇಲಿದ್ದು ಇದ್ದು ಬೇಜಾರಾಗಿ ಅವಳು ಎಲ್ಲೂ ಕರ್ಕೊಂಡು ಹೋಗಲ್ಲ, ಎಲ್ಲೂ ಬರಲ್ಲ ಅಂತ ಹೇಳ್ತಿದ್ಲು. ಅದಕ್ಕೆ ಅಣ್ಣರ ಮನೆಗೆ ಸ್ವಲ್ಪ ಬೇಜಾರಕ್ಕೆ ಅಂತ ಬಂದೆ, ಒಂದೆರಡು ದಿನ ಇದ್ದೋಗೋಣ ಅಂತೇಳಿ. ಅದು ಬೇರೆ ಶುಕ್ರವಾರ ಬೇರೆ ನಂದು ಪೂಜೆ ಹಿಡ್ದಿದ್ದೀನಲ್ವ, ನಿಮಗೆ ಗೊತ್ತಿರೋ ಹಾಗೆ ಇಪ್ಪತ್ತೊಂದು ದಿನದ್ದು ಪೂಜೆ ಇದೆ. ಅದಕ್ಕೆ ಬೇರೆ ನಾನು ಬುಧವಾರದಷ್ಟೊತ್ತಿಗೆ ಹೋಗಬೇಕು, ಏನಾಗುತ್ತೋ ನೋಡಬೇಕು. ಅವಳು ಹಂಗೆ ಸುತ್ತಾಡಿಸ್ದಂಗೆ ಆಗುತ್ತೆ ಅಂತೇಳಿ ಬಂದಿದ್ದೀನಿ. ಈಗ ಚಿಕ್ಕಣ್ಣನ ಮನೆಗೆ ಹೋಗ್ಬೋದು, ಕಾರಲ್ಲೇ ಅಥವಾ ಬೈಕಲ್ಲೇ ಕರ್ಕೊಂಡೋಗಿ ಬಿಡ್ರಿ ಅಂದರೆ ಬಿಡ್ತಿದ್ರು ಅಣ್ಣರು, ಅಣ್ಣ ಅಣ್ಣನ ಮಕ್ಳು ಯಾರಾದರೂ ಬಿಟ್ಟಿರೋರು. ಆದರೆ ನಾನು ಇವಳಿಗೆ ಹಂಗೆ ವಾಕ್ ಮಾಡಿಸ್ದಂಗೆ ಆಗುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ಓಡಾಡಲಿ ಫ್ರೀಯಾಗಿ, ಅಲ್ಲೆಲ್ಲೂ ಹೋಗಲ್ಲ ಬರೋಲ್ಲ, ಹಳ್ಳಿ ಕಡೆ ಸೈಡ್ ಅಲ್ವಾ, ಆ ಕಡೆ ಈ ಕಡೆ ಜಾಸ್ತಿನ ಅವಳನ್ನ ಎಲ್ಲೂ ಕಳಿಸೋದಿಲ್ಲ. ಹಂಗಾಗ್ಬಿಟ್ಟು ಅವಳಿಗೆ ಬೋರು ಅನಿಸುತ್ತೆ ಅಂತ ಈ ಕಡೆ ಬಂದು ಹಂಗೆ ವಾಕ್ ಮಾಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಒಂದು ಏರಿಯಾ ಬಿಟ್ಟರೆ ಇನ್ನೊಂದು ಏರಿಯಾದಲ್ಲಿ ಇದೆ ಮನೆ, ಅಣ್ಣ ಚಿಕ್ಕಣ್ಣಂದು ಮನೆ ಕಡೆಗೆ ಹೋಗ್ತಾ ಇದ್ದೆ ಆನ್ the way. ಹಾಗೆ ನಿಮಗೊಂದು ಆಶ್ಚರ್ಯಕರವಾಗಿರೋಂಥದ್ದು ಏನು ಅಂತಂದರೆ, ಮುಟ್ಟಿದರೆ ಮುನಿ ಅನ್ನೋ ಒಂದು ಗಿಡ ಕಾಣ್ತದೆ ನಿಮಗೆ ಹೋಗುವಾಗ ಆನ್ the way.
ಫ್ರೆಂಡ್ಸ್, ಇದು ಯಾವ ಗಿಡ ಅಂತ ಗೊತ್ತಾ ಫ್ರೆಂಡ್ಸ್? ಇದು ಮುಟ್ಟಿದ್ರೆ ಮುನಿ ಅಂತ.
ಮುಟ್ಟಿದರೆ ಮುನಿ, ಅದು ಮುಟ್ಟಿದ ತಕ್ಷಣ ಹಿಂಗೆ ಮುದ್ರಕೊಂಬಿಡುತ್ತೆ, ಎಷ್ಟು ಚೆನ್ನಾಗಿ ಅಲ್ಲಲ್ಲಲ್ಲೇ ಕಾಣ್ತೈತೆ ದಾರಿ ದಾರೀಲಿ.
ಚೆನ್ನಾಗಿ ನೋಡ್ಕೊಳ್ಳಿ. ನೋಡಿ, ಮುಟ್ಟಿದ ತಕ್ಷಣ ಹೆಂಗ್ ಮುದ್ರೋಗ್ಬಿಡುತ್ತೆ
ಎಲ್ಲೆಲ್ಲಿ ಕಾಣಿಸುತ್ತೋ ಅಲ್ಲೆಲ್ಲಾದ್ರೂ ನಾನು ನಿಮಗೆ ಶೂಟ್ ಮಾಡ್ತಾ ತೋರಿಸ್ತೀನಿ, ನೋಡ್ಬೋದು.
ನೋಡಿ. ನೋಡಿ
ಮುಟ್ಟಿದ ತಕ್ಷಣ ಮುದ್ರೋಗ್ಬಿಡುತ್ತೆ.
ನೋಡಿ, ಮುಟ್ಟಿದ ತಕ್ಷಣ ಮುದ್ರೋಗ್ಬಿಡುತ್ತೆ.
ನಾನು ಚಿಕ್ಕವಳಿದ್ದಾಗ ಎಲ್ಲೋ ಒಂದು ಸಲ ನೋಡಿದ್ದೆ ಅಷ್ಟೇ ಇದು ಗಿಡ.
ಹೆಂಗ್ ಮುದುರುತ್ತೆ ನೋಡಿ.
ಮೈಸೂರಲ್ಲಿ ತುಂಬ ಸಿಗುತ್ತೆ.
ನೋಡಿ ಇಲ್ಲಿ, ಮತ್ತೆ ಇಲ್ಲಿ ನೋಡಿ.
ಹಾಯ್ ಒನ್ಸ್ ಅಗೇನ್. ಏನು ಅಂತಂದರೆ, ನಾನು ತವ್ರ ಮನೆಯಲ್ಲಿ ಮನೆ ತೋರಿಸಿಲ್ಲ, ಅಥವಾ ನಮ್ಮ ಮನೆ ಜನರು ಏನಿದ್ದಾರೆ, ಅಣ್ಣ, ಅತ್ತಿಗೆ, ಮಕ್ಕಳು, ಅಣ್ಣನ ಮಕ್ಕಳು, ಇವ್ರನ್ನ ಯಾರು ನಾನು ತೋರಿಸಿಲ್ಲ ಅಂತಂದರೆ ಅವ್ರಿಗೆ ಕ್ಯಾಮ್ರಾ ಮುಂದೆ ಬರೋದಕ್ಕೆ ಅವ್ರಿಗೆ ಇಷ್ಟ ಇಲ್ಲ ಫ್ರೆಂಡ್ಸ್. ಕ್ಯಾಮ್ರಾ ಮುಂದೆ ಬರೋದಕ್ಕೆ ಇಷ್ಟ ಇಲ್ಲ. ಅದಕ್ಕಾಗಿ ನಾನು ಅಲ್ಲಿ ಏನು ಶೂಟ್ ಮಾಡಿಲ್ಲ. ನಾನೇನು ಪ್ರೈವಸಿ ಸುಮ್ಮನೆ ಹಿಂಗೆ ಹೊರಗಡೆ ನಮ್ಮ ಅಣ್ಣನ ಮಕ್ಳು ಕರ್ಕೊಂಡು ಹೊರಗಡೆ ಬಂದಿದ್ದೀನಿ. ಅವರು ಕೂಡ ಕ್ಯಾಮ್ರಾ ಮುಂದೆ ಬರ್ತಾ ಇಲ್ಲ, ಅಲ್ಲಿ ನಿಂತಿದ್ದಾರೆ. ಬಟ್ ಅವರಿಗೆ ಕ್ಯಾಮ್ರಾ ಮುಂದೆ ಬರೋದು ಇಷ್ಟ ಇಲ್ಲ ತೋರ್ಸೋದಕ್ಕೆ. ಹಂಗಾಗಿ ನಾನು ಇಲ್ಲಿ ಸಪ್ಟ ಕೂತ್ಕೊಂಡು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನು ನಮ್ಮ ಅಣ್ಣನ ಮಕ್ಕಳೇ ತಂದು ಕೊಟ್ಟಿರೋದು ಜ್ಯೂಸು. ಇದು ಅತ್ತೆ ಕುಡಿಲಿ ಈ ಥರ ಅಂತೇಳಿ ಅವರೇ ತಂದು ಕೊಟ್ಟಿರೋದು. ಅಲ್ಲಿ ಮರೆ ನಿನ್ ಆ ಕಡೆ ನಿಂತಿದ್ದಾರೆ, ಅವ್ರನ್ನ ತೋರಿಸ್ಬೇಡ ಅತ್ತೆ ಅಂತೇಳಿ ಇದು ಮಾಡಿದರು. ಅದಕ್ಕೆ ಕ್ಯಾಮ್ರಾದಲ್ಲಿ ಅವ್ರನ್ನ ತೋರಿಸ್ತಿಲ್ಲ.
ಆಮೇಲೆ ಇಲ್ಲಿ ಕ್ಯಾಮ್ರಾ ಅಂತ, ಆಮೇಲೆ ಇಲ್ಲಿ ಪಾರ್ಕಲ್ಲಿ ಬಂದು ಕೂತಿದ್ದೀವಿ ಫ್ರೆಂಡ್ಸ್. ಸ್ವಲ್ಪ ಹೊತ್ತು ಸ್ವಲ್ಪ ಆರಾಮಾಗಿ ಹಿಂಗೆ ಓಡಾಡ್ಕೊಂಡು ಬರೋಣ ಅಂತ ಬಂದ್ವಿ. ಅದಕ್ಕೆ ನಾನು ಮುಟ್ಟಿದ್ರೆ ಮುನಿ ಗಿಡದ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಮುಟ್ಟಿದ್ರೆ ಮುನಿ ಹೇಗಿರುತ್ತೆ ಏನು, ನೀವು ಗಿಡ ನೋಡಿದ್ದೀರಲ್ವ? ಮುಟ್ಟಿದ್ರೆ ಮುನಿ ಮುಟ್ಟಿದ ತಕ್ಷಣ ಹಂಗೆ ಮುದುರ್ಕೊಂಬಿಡುತ್ತೆ ಗಿಡ. ಹಿಂಗೆ ಮುಟ್ಟಿದ ತಕ್ಷಣ ಹಿಂಗೆ ಮುದುರ್ಕೊಂಬಿಡುತ್ತೆ. ಆ ಗಿಡದ ಬಗ್ಗೆ ನಾನು ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತೀನಿ. ಇಲ್ಲೆಲ್ಲಾದ್ರೂ ಸಿಕ್ಕರೆ ಅದನ್ನು ಶೂಟ್ ಮಾಡಿ ತೋರಿಸ್ತೀನಿ. ಇಲ್ಲಾದ್ರೂ ಸಿಕ್ಕರೆ ಅದನ್ನು ಇದು ತೋರಿಸ್ತೀನಿ, ಆಯಿತಾ? ಸುಮ್ಮನೆ ಹಿಂಗೆ ವಾಕ್ ಬಂದಿದ್ದೀವಿ, ಪಾರ್ಕ್ ಹತ್ರ ಬಂದಿದ್ದೀವಿ. ನಮ್ಮೂರ ಕಡೆ ಎಲ್ಲ ಪಾರ್ಕ್ ಗಿರ್ಕೆ ಎಲ್ಲ ಎಲ್ಲ ಇಲ್ಲ. ಎಲ್ಲಿ ಅಂದರೆ ಹಳ್ಳಿ ಸೈಡ್, ಒನೆಹಳ್ಳಿ ಕಡೆಗೆ ಹೋದರೆ ಶಿರಾಕ್ ಹೋಗ್ಬೇಕು, ಅಲ್ಲಿರುತ್ತೆ ಪಾರ್ಕು. ಇಲ್ಲಿ ಬಂದಿದ್ದೀವಲ್ಲ, ಸುಮ್ಮನೆ ಓಡಾಡ್ಕೊಂಡು ಬರ್ತಾ ಇದ್ದೀವಿ ಅಷ್ಟೇ. ಮತ್ತು ಇನ್ನು ಇದ್ದರೆ ಒಂದು ಎರಡು ಮೂರು ದಿನ ಇರ್ತೀನಿ, ಮತ್ತೆ ತಿರ್ಗಿ ಹೋಗ್ತೀನಿ ನಾನು. ಮತ್ತು ಶುಕ್ರವಾರದಷ್ಟೊತ್ತಿಗೆ ಹೋಗ್ಬೇಕು, ಒಂದು ಪೂಜೆ ಇದೆ ಅಂತ ಹೇಳಿದ್ನಲ್ವಾ, ಆ ಪೂಜೆ ಮಾಡೋದಕ್ಕೆ ಹೋಗಬೇಕು. ಎಂಟನೇ ವಾರದ ದುರ್ಗಮ್ಮಂಗೆ ನಿಂಬೆಹಣ್ಣಿನ ಆರತಿ ಮಾಡ್ಬೇಕು ನಾನು. ಅಷ್ಟೊತ್ತಿಗೆ ನಾನು ಹೋಗಬೇಕು. ಅದಕ್ಕೆ ಆದಷ್ಟು ಇದ್ದಷ್ಟು ನಾವು ನಿಮಗೆ ಮೈಸೂರದು ಕ್ಲಿಪ್ಪಿಂಗ್ಸ್ ಏನು ಸಿಗುತ್ತೋ ನನಗೆ ಕೈಲಿ ಆದಷ್ಟು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ ಇನ್ನು ಚಿಕ್ಕಣ್ಣನ ಮನೆ ಕಡೆಗೆ. ಸ್ವಲ್ಪ ದೂರ ನಡಿಬೇಕು, ಒಂದು ಕಾಲು ಗಂಟೆ ಒಂದು ಇಪ್ಪತ್ತು ನಿಮಿಷ ನಡಿಬೇಕು. ಹಂಗೆ ವಾಕ್ ಆದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹಂಗೆ ವಾಕ್ ಮಾಡ್ತಾ ಇದ್ದೀನಿ. ನಾನು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಹೋಗುವಾಗ ದಾರೀಲಿ ಹೋಗ್ತಾ ಅಲ್ಲಲ್ಲಲ್ಲಲ್ಲಲ್ಲೇ ನನಗೆ ಈ ಮುಟ್ಟಿದರೆ ಮುನಿ ಅನ್ನೋ ಗಿಡ ಸಿಗ್ತಾಯಿತ್ತು.
ನೋಡಿ ಫ್ರೆಂಡ್ಸ್, ಹೆಂಗಿದೆ ಮುಟ್ಟಿದ್ರೆ ಮುನಿ ಗಿಡ, ಯಾವ ಥರ ಮುದುರ್ಕೊಳ್ಳುತ್ತೆ ಅಂತ
ನಂಗೆ ಮುಟ್ಟೋದಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ನೋಡಿದರೆ ಎಷ್ಟು ಚೆನ್ನಾಗಿ ಮುದ್ರೋದಲ್ವ, ಮುಟ್ಟಿದ ತಕ್ಷಣ ಹಿಂಗೆ ಮುದ್ರಕೊಂಡ್ಬಿಡ್ತಿತ್ತು.
ನೋಡಿ, ಹೆಂಗ್ ಮುದುರ್ಕೊಳ್ಳುತ್ತೆ.
ಅದು ನನಗೆ ಟಚ್ ಮಾಡ್ತಾಯಿದ್ದೆ. ಹಾಗೆ ನಿಮಗೂ ಅದನ್ನು ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಶೂಟ್ ಮಾಡಿದೆ.
ಇದು ಮುಟ್ಟಿದ್ರೆ ಮುನಿ ಗಿಡ.
ನಮ್ಮೂರ ಕಡೆ ಈ ಥರದ ಗಿಡ ಎಲ್ಲ ಏನೂ ಇಲ್ಲ. ಇಲ್ಲಿ ಹೋಗುವಾಗ ದಾರಿಲೆಲ್ಲ ಇತ್ತು. ಚೆನ್ನಾಗಿದೆ ಒಂಥರ ನೋಡೋದಕ್ಕೆ. ನಮ್ಮ ಮನೇಲಿದ್ದರೆ ಅವಳಿಗೆ ವಾಕ್ ಆಗೋದಿಲ್ಲ, ಏನಿಲ್ಲ, ಬರೀ ಮನೇಲೇ ಇರ್ತಾಳೆ. ಮನೆ ಬಿಟ್ಟರೆ ಹೊರಗಡೆ ಬರೋದೇ ಇಲ್ಲ ನನ್ನ ಮಗಳು. ಹಂಗಾಗಿ ಅವಳು ಹೊರಗಡೆ ಸುತ್ತಾಡ್ಸಮ್ಮ ಸುತ್ತಾಡ್ಸಮ್ಮ ಅಂತೇಳಿ ನನಗೆ ಕಾಡ್ಸೋಳು, ಗೋಳಾಡೋಳು, ಬೇಜಾರು ಮಾಡ್ಕೊಳ್ಳೋಳು. ಎಲ್ಲಿಗೂ ಕರ್ಕೊಂಡು ಹೋಗಲ್ಲ, ಎಲ್ಲೂ ಬರೋದಿಲ್ಲ, ನಂಗೆ ಒಂದೇ ತೆಗಿದ್ದಿದ್ದು ಬೇಜಾರಾಗುತ್ತೆ ಅಂತ ಹೇಳೋಳು. ಹಂಗಾಗಿ ಒಂದು ಎರಡು ದಿನ ಹಂಗೆ ಸುಮ್ಮನೆ ಹಿಂಗೆ ವಾಕ್ ಆದಂಗೆ ಆಗುತ್ತೆ, ಅವಳಿಗೂ ಓಡಾಡ್ಸ್ದಂಗೆ ಆಗುತ್ತೆ ಅಂತೇಳಿ ಈ ಕಡೆ ಬಂದೆ ನಾನು. ಶಿರಾದಿಂದ, ತುಮಕೂರು ಜಿಲ್ಲೆಯಿಂದ ಮೈಸೂರು ಜಿಲ್ಲೆಗೆ ಬಂದು ಬರಬೇಕಾಯ್ತು.
ಈಗ ಮಕ್ಳಿಗೆ ಆಟ ಸಾಮಾನು ಕೊಡಿಸ್ದಂಗೆ ಆಯಿತು. ನನ್ನ ಮಗಳಿಗೆ ನಾನು ಸುಧಾರ್ಸೋದು ಏನೂ ಮಾಡೋಕ್ಕಾಗಲ್ಲ, ಮಕ್ಕಳೇ ಅಲ್ವಾ ಅವು. ಅವು ಏನೇ ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಅಂದರೆ ತಂದೆ ತಾಯಿಗಳ ಹತ್ರ ಅವು ಕೇಳೋದೇ ಅಷ್ಟು ಹಠ ಮಾಡ್ತಾ ಇರ್ತವೆ. ಅವ್ರಿಗೆ ಬೇಕು ಅನ್ಸಿದ್ದು ಹಠ ಮಾಡಿ ಆದರೂ ಪಡ್ಕೊಂತವೆ, ಏನೂ ಮಾಡೋಕ್ಕಾಗಲ್ಲ. ತಂದೆ ತಾಯಿ ಆದಮೇಲೆ ನಾವು ಅದನ್ನು ನಿಭಾಯಿಸಲೇಬೇಕಾಗುತ್ತೆ.
ಅಲ್ಲಿ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣನ ಮನೆ ಆ ಕಡೆ ಹಿಂದೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay, bye.